ಎಲ್ಲ ನಮ್ಮ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತು ನಮ್ಮ ವಾಹನದಲ್ಲಿ ಸ್- ಕೆಲವು ಸಣ್ಣ ಪುಟ್ಟ ಕೆಲಸಗಳಿದೆ. ಆಯಿಲ್ ಚೇಂಜು, ಹಬ್ ಗ್ರೀಸಿಂಗು ಮತ್ತು ಸ್ವಲ್ಪ ಕ್ಲಚ್ದು ಪ್ರಾಬ್ಲಮ್ ಇದೆ. ಹಾಗಾಗಿ ಸುಮಾರು ದಿನಗಳಿಂದ ಕ್ಲಚ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾನೆ ಇಲ್ಲ. ಈಗ ಹೌಸಿಂಗ್ ಆಯಿಲನ್ನು ಫಿಲ್ ಮಾಡ್ತಾ ಇದ್ದಾರೆ. ಹಳೆಯದನ್ನು ತೆಗೆದು ಹೊಸ ಆಯಿಲನ್ನು ಹಾಕ್ತಾ ಇದ್ದಾರೆ ಆಯಿಲು. ಈ ಸಹೋದರನ ಕಣ್ಣು ನೋಡ್ರಿ ಹೆಂಗಿದಾವೆ. ಈ ಹೌಸಿಂಗ್ ಆಯಿಲ್ ಹಾಕಿದ್ದಾಯ್ತು ಈಗ. ಮತ್ತೆ ಇಂಜಿನ್ ಆಯಿಲ್ ಕೂಡ ಹಾಕೋದು. ಇಂಜಿನ್ ಆಯಿಲ್ ಕೂಡ ಹಾಕಿದ್ದಾಯ್ತು. ಇವಾಗ ಇಂಜಿನ್ ಆಯಿಲ್ ಹಾಕಿದ್ದಾದ್ಮೇಲೆ ವೀಲನ್ನು ಬಿಚ್ತಾ ಇದ್ದಾರೆ. ಜಾಕ್ ಹಾಕ್ಬಿಟ್ಟು ವೀಲ್ ಬೋಲ್ಟ್ ಬಿಚ್ಚುವಾಗ ಸ್ವಲ್ಪ ಬೋಲ್ಟ್ಗೆ ಡೀಸೆಲ್ ಇಂದ ಈ ತರ ಕ್ಲೀನ್ ಮಾಡಿದ್ರೆ ನೀಟಾಗಿ ಬರುತ್ತೆ ನೋಡಿ. ಈಗ ಟೈರು ಕೂಡ ಗೇಜ್ ಚೆಕ್ ಮಾಡುದು. ನಾಲ್ಕು ಎಮ್ ಎಮ್ ಇದ್ದಾಗಲೇ ಚೇಂಜ್ ಮಾಡ್ಬೇಕಂತೆ. ಎಮ್ ಎಮ್ ಏನು ನೋಡ್ಕೊಳ್ಳಲ್ಲ ನಾವೆಲ್ಲ. ಏನಂದ್ರೆ ಒಂದಿಷ್ಟು ಬಾಂಡ್ಲಿ ಆಗೋದು ಗೊತ್ತಿದ್ದ ಹಾಗೆ ಪಾಯಿಂಟ್ ಇರುತ್ತೆ ಅದ್ರ ಒಳಗಡೆ ಟೈರಲ್ಲಿ. ಆ ಟೈರ್ ಪಾಯಿಂಟು ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ ಹಾಗೆ ಆ ಟೈರ್ ಪಾಯಿಂಟು ಸೌದೋಗೋಷ್ಟೊತ್ತಿಗೆ ಈಗ ಟೈರ್ನ ಚೇಂಜ್ ಮಾಡಿಸ್ತೀವಿ ನೋಡಿ. ಲೈನರು ಕೂಡ ಹೊಡೆಸ್ಬೇಕು. ಹಾಗೆ ಗೇರ್ ಬಾಕ್ಸ್ನು ಇಳಿಸ್ತಾ ಇದ್ದಾರೆ. ಗೇರ್ ಬಾಕ್ಸು ಸುಮಾರು ಇದು ಮೂರನೇ ಬಾರಿ ಅಂತ ನನಗೆ ಅನ್ಕೊಂತೀನಿ. ಬೆಂಗಳೂರಲ್ಲೇ ಒಂದು ಎರಡು ಸಾರಿ ಬಿಚ್ಚಿಸಿದ್ವು ಇದನ್ನ. ಫಿಂಗರ್ ಸೆಟ್ ಮಾಡೋದು ಹಾಗೆ ಮತ್ತೆ ಹೆಂಗಿತ್ತು ಹಂಗೆ ಜೋಡಿಸೋದು ಮಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಒಂದೊಂದು ಟೈಮಲ್ಲಿ ನಮ್ಮ ಪರಿಸ್ಥಿತಿ ಹೇಗಿರುತ್ತಂದ್ರೆ ನಮಗೆ ಏನೆಲ್ಲ ಗೊತ್ತಿದ್ರೂ ನಾವು ಮೌನವಾಗಿರ್ಬೇಕಾಗಿರತ್ತೆ. ಯಾಕಂದ್ರೆ ನಾವೊಂದು ರೀತಿಯಲ್ಲಿ ಅವರಿಗೆ ಮೆಕ್ಯಾನಿಕ್ ಅವರಿಗೆ ಹೇಳಿದ್ರೆ ಅವರೊಂದು ರೀತಿಯಲ್ಲಿ ಆ, ವರ್ತಿಸ್ತಾರೆ. ಹಾಗಾಗಿ ಏನ್ ಮಾಡ್ತಾರೋ ಮಾಡ್ಲಿ, ಮತ್ತೆ ಬಿಚ್ಚೋದು ಮತ್ತೆ ಜೋಡಿಸೋದು ಇದ್ದಿದ್ದೇ ಇರ್ತದೆ. ಇವಾಗ ಇಲ್ಲಿ ಇದನ್ನ ಫಿಂಗರ್ ಸೆಟ್ ಮಾಡ್ತಾ ಇರುವಂತ ಸಹೋದರ, ಅವನಿಗೆ ಅಷ್ಟು ಅನುಭವ ಇಲ್ಲ, ಆದ್ರೂ ಅವನು ಏನೇನೋ ಮಾಡ್ತಾ ಇದ್ದಾನೆ. ಇದು ಸೆಟ್ ಆಗತ್ತೋ ಇಲ್ಲೋ ಗೊತ್ತಿಲ್ಲ. ಪ್ರೆಷರ್ ಪ್ಲೇಟ್ಗೆ ಉಜ್ತಾ ಇತ್ತು ಕ್ಲಚ್ಚು. ಏನಾಗುತ್ತೆ ನೋಡೋಣ. ನೋಡಿ, ಈಗ ಪ್ರೆಷರ್ ಪ್ಲೇಟ್ನು ಕೂಡ ಲೇತಲ್ಲಿ ಸ್ವಲ್ಪ ಏನಾದರೂ ಪ್ರೆಸ್ಸಿಂಗ್ ಮಾಡಿ ಹಾಕ್ಬೇಕಾಗಿತ್ತು, ಅದನ್ನು ಕೂಡ ಮಾಡಿಲ್ಲ, ಹಾಗೆ ಐತೆ. ಒಂದೊಂದು ಸಾರಿ ಭಾಳ ಬೇಜಾರಾಗ್ಬಿಡ್ತದೆ. ಒಂದೊಂದು ಕಡೆ ಒಳ್ಳೆ ಕೆಲಸ ಮಾಡ್ತಾರೆ, ಒಂದೊಂದು ಟೈಮಲ್ಲಿ ಮನ್ಸಿಲ್ದೆ ಮನ್ಸು ಕೆಲಸ ಮಾಡ್ತಾರೆ. ಏನು ಮಾಡೋದು? ಇವಾಗ ಎಲ್ಲ ರೆಡಿ ಆಯಿತು, ಮತ್ತು ಫಿಟ್ಟಿಂಗು ಆಯಿತು. ಲೈನರು ಕೂಡ, ಆ ಲೈನರು ಹಳೇದಾಗಿತ್ತಲ್ಲ, ಆ ಲೈನರನ್ನು ಹೊಡೆದು ಗ್ರೀಸಿಂಗ್ ಎಲ್ಲ ಮಾಡಿ ವಾಪಸ್ಸು ಟೈರ್ ಎಲ್ಲ ಫಿಟ್ ಮಾಡ್ತಾ ಇದ್ದಾರೆ. ಹಾಗೆ ಹಿಂದ್ಗಡೆ ಬಂಪರ್ ಒಂದು ಬೆಂಡಾಗೋಗಿತ್ತು, ಅದನ್ನು ತೆಗೆದ್ಬಿಟ್ಟು ಒಂದು ಆ್ಯಂಗಲಲ್ಲಿ ಒಂದು ಬಂಪರ್ನ ರೆಡಿ ಮಾಡಿಕೊಡ್ತಾ ಇದ್ದಾರೆ ಒಬ್ರು ಸಹೋದರರು.
इतना अच्छा से ये बम्पर बना के दे रहा है, thank you.
ಈಗ ರೆಡಿ ಆಯ್ತು ನಮ್ಮ ವಾಹನ. ಬನ್ನಿ ಒಂದು ರೌಂಡ್ ಹೋಗಿ ಗಾಡಿನ ಚೆಕ್ ಮಾಡ್ಕೊಂಬರೋಣ. ಈ ಡೆಲ್ಲಿ ಕಡೆ ಅಂತೂ ಟ್ರಾಫಿಕ್ಗೆ ಏನು ಬರ ಇಲ್ಲ, ಭಯಂಕರ ಟ್ರಾಫಿಕ್ಕು. ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಹೋಗೋಕ್ಕೂ ಒಂದೊಂದು ಗಂಟೆ ಆಗ್ತಿರ್ತದೆ. ಗಾಡಿ ಕ್ಲಚ್ ಎಲ್ಲ ಕೆಲಸ ಮಾಡಿದ್ರು ಮತ್ತೆ ಸರಿಯಾಗಿ ವರ್ಕ್ ಆಗ್ತಾನೆ ಇರಲಿಲ್ಲ. ಹಾಗಾಗಿ ಮತ್ತೆ ಕೇಳಿದ್ದಕ್ಕೆ ಗೇರ್ ಬಾಕ್ಸಲ್ಲಿ ಪ್ರಾಬ್ಲಮ್ ಇದೆ, ಕ್ಲಚ್ದಲ್ಲ ಅಂತ ಹೇಳ್ಬಿಟ್ಟು ಗೇರ್ ಬಾಕ್ಸ್ ಬಿಚ್ಚಿದ್ದಾರೆ. ನಾವೊಂದು ಹೇಳಿದ್ರೆ ಅವರೊಂದು, ಏನು ಹೇಳ್ಬೇಕು ಏನು ಬಿಡಬೇಕು ಹೋಗಪ್ಪ. ಮತ್ತೆ ಈ ಸಹೋದರ ಮತ್ತೆ ಅದನ್ನು ಗೇರ್ ಬಾಕ್ಸ್ ಎಲ್ಲ ಇಳಿಸ್ಬಿಟ್ಟು ಮತ್ತೆ ಫಿಂಗರ್ ಸೆಟ್ ಮಾಡಿದ್ರು. ಫಿಫ್ಟೀನ್ ಎಮ್ ಎಮ್ ಇಡಬೇಕಂತೆ, ಹದಿನೈದು ಎಮ್ ಎಮ್ಮು ಇದನ್ನು ಸೆಟ್ ಮಾಡಿದ್ರು. ಕೊನೆಗೂ ಮತ್ತೆ ಗಾಡಿ ರೆಡಿ ಆಯಿತು. ಬನ್ನಿ ಗಾಡಿ ಚೆಕ್ ಮಾಡೋಕ್ಕೆ ಬೇರೆ ಸಹೋದರನ ಕರ್ಕೊಂಡಿದ್ವಿ. ಸಹೋದರ ಏನು ಹೇಳ್ತಾನೆ ಕೇಳ್ರಿ.
पूरे ढीलो पूरे ढीलो मतलब प्ले नहीं, वो पूरी ढीलो, जो नीचे से ढीले तो नहीं कभी गाड़ी बढ़ रही है, कभी नहीं बढ़ रही है। देखो पूरी ढीले है,
ಸಹೋದರ ಹೇಳ್ತಾ ಇರೋದೇನೆಂದ್ರೆ ಕ್ಲಚ್ಚು ಸರಿಯಾಗಿ ಅಡ್ಜಸ್ಟ್ ಆಗಿಲ್ಲ, ಕ್ಲಚ್ಚಲ್ಲಿ ಏನು ದಮ್ಮೇ ಇಲ್ಲ ಅಂತಿದ್ರು.
प्ले नहीं है, पतले पतले गाड़ी ऊपर बहुत ऊपर है यार।
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.